ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ನೀವು ಮೇಯ್ನಾಗಿ ಸಾಕಷ್ಟು ಜರ್ನಿ ನಿಮ್ದು ಆಗೈತೆ ಈಗ.
ಹೌದು
ನಮ್ಮ ಟೋಟಲ್ ಕರ್ನಾಟಕ, ಆಂಧ್ರನೂ ಕೆಲವು ಭಾಗಗಳು ಸುತ್ತಾಡಿದ್ದೀರ, ತಮಿಳ್ನಾಡು ಸುತ್ತಾಡಿದ್ದೀರ.
ಹೌದು
ನೀವು ನೋಡಿರೋ ಮೇಜರ್ ಮಿಸ್ಟೇಕ್ಗಳು ಏನು, ನಮ್ಮ ಜನಗಳು ಯಾವುದು ಮಿಸ್ಟೇಕ್ ಮೇಯ್ನಾಗಿ ಮಾಡ್ಕೊತಾವ್ರೆ, ಎಲ್ಲಿ ಅವರು ಎಡವಟ್ಟಾಗ್ತಾ ಇರೋದು ವಾಸ್ತುವಲ್ಲಿ?
ಸರ್, ವಾಸ್ತವಲ್ಲಿ ನಾನು ನೋಡಿರೋದ್ರಲ್ಲಿ ಏರಿಯಾ ವೈಸ್ ಇದೆ ವಾಸ್ತು. ಅಂದರೆ ಕೆಲವರು ಆ ಕಡೆ ಅಲ್ಲಿ ನಂಬಿರೋರು, ಆ ಕಡೆ ಗುರುಗಳು ಅಲ್ಲಿನ ಒಂದು ವಾತಾವರಣಕ್ಕೆ ತಕ್ಕಂಗೆ ತಕ್ಕಂಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಳೇ ಕಾಲಕ್ಕೂ ಈ ಕಾಲಕ್ಕೂ ಏನು ಡಿಫ್ರೆನ್ಸು ಅಂದರೆ, ಹಳೇ ಕಾಲದಲ್ಲಿ ಸೆಂಟ್ರಲ್ ಡೋರ್ ಇಡ್ತಾಯಿದ್ರು.
ಹ್ಞೂ ಮನೆ ಸೆಂಟ್ರು.
ಹೌದು, ಏನಕ್ಕೆ ಅಂದರೆ ಆಗಿನ ಕಾಲದಲ್ಲಿ ಎಲ್ಲ ವುಡ್ಡಲ್ಲಿ ಇವು 8 ಅಡಿ 8 ಅಡಿ 8 ಅಡಿ ಪೀಸ್ಗಳು ವುಡ್ಡು ಇಲ್ಲಿ ಹಾಕೋದು, ಅದ್ರ ಮೇಲೆ ಆ ಸೆಂಟ್ರ್ ಬಾಗಿಲು ಮಾಡೋದು, ಈ ಇದು ಮಾಡೋದು, ಆ ಬ್ಯಾಲೆನ್ಸಿಂಗ್ ಮಾಡ್ತಾಯಿದ್ರು ಎಲ್ಲ.
ಹ್ಞೂ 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 ಹೌದು. ಹಾಂ.
ಬ್ಯಾಲೆನ್ಸಿಂಗ್ ಮಾಡಿ ಬ್ರಹ್ಮಸ್ಥಾನ ಓಪನ್ ಮಾಡಿ ಹಿಂದೆಗಡೆ ಡೋರು, ಮುಂದೆಗಡೆ ಈ ಪೂರ್ವಕ್ಕೊಂದು, ಪಶ್ಚಿಮಕ್ಕೊಂದು, ಉತ್ತರ ದಕ್ಷಿಣ ಬ್ರಹ್ಮಸ್ಥಾನದಲ್ಲಿ ಮಳೆ ಬರೋದು, ನೀರು ಬರೋದು, ತೊಟ್ಟಿ ಮನೆ ಮಾಡಿ ಅದು ಅದ್ಭುತ ವಾಸ್ತು, ಫಸ್ಟು ವಾಸ್ತು ಅದು.
ಹ್ಞೂ tottimane ಸೂಪರು. ಹ್ಞೂ ಹ್ಞೂ
ಯಾಕಂದರೆ ನಾಲ್ಕು ದಿಕ್ಕಿನ ಎನರ್ಜಿನೂ ಮನೆಗೆ ಬರೋದು.
ಹಾಂ, ಹೌದು.
ಎಲ್ಲೂ ಕ್ವಾಸೆ ಬೆಳೆಯೋಕೆ ಆಗ್ತಿರ್ಲಿಲ್ಲ ಅವಾಗ, ಕಟ್ತಿರ್ಲಿಲ್ಲ ಅವಾಗ, ಸಿಮೆಂಟ್ ಗಿಮೆಂಟು ಆ ಥರ ಇರಲಿಲ್ಲ.
ಹ್ಞೂ ಚೊಕ್ಕವಾಗೇ ಇರೋವು.
ಚೊಕ್ಕವಾಗಿ ಕ್ಲೀನಾಗಿ ನಾನು ಆ ಕಡೆ ಸಕಲೇಶ್ಪುರ ಆ ಕಡೆ ಹೋಗ್ಬಿಟ್ರೆ ಅದ್ಭುತವಾಗಿದೆ ಮನೆಗಳು.
ಹ್ಞೂ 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 ಹ್ಞೂ
ಏನು ವುಡ್ಡು, ಏನು ಅದ್ರ ಆ ದೊಡ್ಡ ಮನೆಯಲ್ಲಿ ಎಲ್ಲ ಸಹ ಕುಟುಂಬ.
ಹ್ಞೂ ಹ್ಞೂ
ನಾನು ನೋಡಿರೋ ಪ್ರಕಾರ ಆ ದೊಡ್ಡ ಮನೆಗಳಲ್ಲಿ ಒಂದು ಜನ್ರೇಷನ್ನು ಎರಡು ಜನ್ರೇಷನ್ ಚೆನ್ನಾಗಿರ್ತಾರೆ, ಮೂರನೇ ಜನ್ರೇಷನ್ ಚಿತ್ರಾನ್ನ.
ಹಾಂ, ಯಾಕೆ ಸರ್ ಮತ್ತೆ ಯಾಕೆ ಅದು ವಸ್ತು ವರ್ಕ್ ಆಗಬೇಕಲ್ಲ?
ಅಲ್ಲಲ್ಲ, ಬ್ರಹ್ಮಸ್ಥಾನ ಆಳ ಆಳ ಇರುತ್ತಲ್ಲ, ತುಂಬ ಡೌನ್ ಇರುತ್ತೆ, ಮಾಡಿರ್ತಾರೆ ಒಂದು ಮಿಸ್ಟೇಕು.
ಹ್ಞೂ ಹ್ಞೂ ಹಾಂ, ಡೌನ್ ಇರುತ್ತೆ. ಹ್ಞೂ ಹ್ಞೂ
ಆ ಮನೆಗೆ ಇರೋದು ಫ್ಯಾಮ್ಲಿ ದೊಡ್ಡದಾಗ್ತಾ ಇರುತ್ತೆ, ಮಕ್ಕಳು ಮೊಮ್ಮಕ್ಕಳು ಬೆಳೀತಾ ಇರೋವಾಗ ಏನು ಮಾಡ್ತಾರೆ, ಮುಂಚೆ ಏನು ಮಾಡಿರ್ತೀವಿ, ಫಸ್ಟು ದೊಡ್ಡದೊಂದು ವರಂಡ ಇರುತ್ತೆ ಸ್ಟಾರ್ಟಿಂಗು.
ಸಮ ಬೆಳೀತದೆ ಕುಟುಂಬ. ಹಾಂ, ಹೌದು.
ಆ ವರಂಡ ಫುಲ್ ವರಂಡನೇ ಇರುತ್ತೆ, ಅದೇನು ರೂಮುಗಳಿರಲ್ಲ.
ಹ್ಞೂ
ಈ ವರಂಡದಲ್ಲಿ ಏನು ಮಾಡ್ತಾರೆ, ಈ ಮಗಳಿಗೊಂದು ರೂಮು, ಈ ಮಗಳಿಗೊಂದು ರೂಮು, ಇಲ್ಲೊಂದು ಬಾತ್ರೂಮು. ಮುಂಚೆ ಬಾತ್ರೂಮೆಲ್ಲ ಆಚೆನೆ, ಮನೆ ಹಿಂದೆಗಡೆ ಬಾತ್ರೂಮು, ಹಿಂದೆ ಬಾವಿ, ಸ್ನಾನ ಮಾಡೋಕ್ಕೆ ಆಚೆ ಮಾಡಿ ಎಲ್ಲ ಆಚೆ ಇರೋದು, ಆಯಿತಾ.
ಹ್ಞೂ ಮನೆಯಿಂದ ಹೊರಗಡೆ, ಇಲ್ಲ ಹೊರಗಡೆ ಹೋಗ್ಬಿಡೋರು. ಹ್ಞೂ ಹೌದು. ಸ್ನಾನದ ಮನೆಗಳು ಯಾವ ಮನೆಗಳಲ್ಲಿ ಕೂಡ ಕಮ್ಮಿ ಇತ್ತು.
ಮನೆ ಇರ್ತಿರ್ಲಿಲ್ಲ ಇಲ್ಲ.
ಹೌದು.
ಈ ಟೆಕ್ನಾಲಜಿ ಬಂದಮೇಲೆ ಮಕ್ಕಳೆಲ್ಲ ಇದಾದಮೇಲೆ ಈ ಬಾತ್ರೂಮ್ ಹಾಕ್ಬಿಡ್ತಾರೆ ವಾಯುಮೂಲೆಯಲ್ಲಿ.
ಹ್ಞೂ
ಬಾತ್ರೂಮ್ ವಾಯುಮೂಲೆ ಕ್ಲೋಸ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ವಾಯುಮೂಲೆ ಕ್ಲೋಸ್ ಆದರೆ ವ್ಯವಹಾರ ಕ್ಲೋಸ್ ಅಂತ ಆಗಾಯಿತು.
ಓಕೆ.
ಬರೋ ಇದು ಬೆನಿಫಿಟ್ಸು ಅದು ಇದೆಲ್ಲ ಹೋಯ್ತು, ಮುಗಿದೋಯ್ತು.
ಹ್ಞೂ ಹ್ಞೂ
ಆಯಿತು, ವಾಯುಮೂಲೆ ಕ್ಲೋಸ್ ಮಾಡಿಬಿಟ್ರಾ ಈ ಕಡೆ ಕಿಚನ್ ಅಗ್ನಿಮೂಲೆಯಲ್ಲಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದ್ರ ಪಕ್ಕ ಏನೋ ಒಂದು ಸ್ಟೋರ್ ರೂಮು ಅದು ಇದು ಬೇಕು ಅಂತೇಳಿ ಅದೊಂದು ಸ್ವಲ್ಪ ಬೆಳೆಸ್ತಾರೆ. ಈ ಕಡೆ ಇನ್ನೊಂದು ರೂಮ್ ಬೇಕು ಅಂತ ಇನ್ನೊಂದು ಬೆಳೆಸ್ತಾರೆ, ಬೆಳೆಸ್ತಾ ಇರ್ತಾರೆ.
ಕುಟುಂಬ ದೊಡ್ಡದಾಯಿತು, ಇಲ್ಲಿ ಬೆಳೆಸ್ತಾ ಇದ್ದೀವಿ.
vaastu ಸರ್ವನಾಶ ಆಗ್ಬಿಡುತ್ತೆ.
ಆ vaastu ಕಾನ್ಸೆಪ್ಟೇ ಹೋಯ್ತಲ್ಲಿ.
ಅವರು ಹಳೆ ಕಾಲದಲ್ಲಿ ಕಟ್ಟಿರೋರನ್ನ ಮುಟ್ಟಬಾರ್ದು, ಒಂದು ಇಟ್ಟಿಗೆನ ತೆಗಿಬಾರ್ದು, ಒಂದು ಇಟ್ಟಿಗೆ ಜೋಡಿಸ್ಬಾರ್ದು.
ಹ್ಞೂ ಹಾಂ, ಅಷ್ಟರಲ್ಲೇ ಇರಬೇಕು.
ಹಂಗೆ ಇದ್ದರೆ ಎರಡು ಥರ ಮೂರು ಥರ ಚೆನ್ನಾಗಿರ್ಬೋದು.
ಓಕೆ.
ಹೆಂಚು ಮಾತ್ರ ಚೇಂಜ್ ಮಾಡ್ಕೊಂಡು ಹಂಗೇ ಇರಬೇಕು.
ಹ್ಞೂ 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 ಹ್ಞೂ
ಹಂಗಿರೋ ಮನೆಗಳು ಈಗಲೂ ಚೆನ್ನಾಗಿದ್ದಾರೆ, ಈಗಲೂ ಅದ್ಭುತವಾಗಿದ್ದಾರೆ. ನಾನು ನಮ್ಮ KGF producer ಇದಾರಲ್ಲ, ಅವ್ರದ್ದು ರಿಸರ್ಚ್ ಮಾಡೋಕ್ಕೆ ಹೋದೆ.
ಹಾಂ ಹ್ಞೂ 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 ಹ್ಞೂ
ಅಂದರೆ ಅವ್ರ ಆಫೀಸು, ಹೊಂಬಾಳೆ ಫಿಲಿಮ್ಸ್ದು, ಅವ್ರ ಮನೆ, ಇವ್ರಿಗೆ ಏನಕ್ಕೆ ಅಂದರೆ ನಾವು ಒಂದು ಕಾಲದಲ್ಲಿ ಹಂಗಿದ್ವಲ್ಲ,
ಹೊಂಬಾಳೆ ಫಿಲಮ್. ಓಕೆ. ಅಂದರೆ ಅದು ವಿಜಯ್ ಕಿರಗಂದೂರವ್ರು ಅವರು ಸ್ಮಾಲ್ ಬಜೆಟಲ್ಲಿ ಫಸ್ಟ್ ಎಂಟ್ರಿ ಆಗಿ ದೊಡ್ಡ ಬಜೆಟ್ಗೆ ಹೋದರು.
ಹೌದು ಹೌದು, ಎಂಟ್ರಿ ಆಗಿ ಅಲ್ಲ ಇಷ್ಟು ರೇಂಜಿಗೆ ಹೆಂಗೆ ಹೋದ್ರು ಅವರು ಅಂತೇಳ್ಬಿಟ್ಟು ನಾನು ಸುಮ್ಮನೆ ಕುತೂಹಲ, ಅವ್ರು ಯಾರೋ ಆಫೀಸಲ್ಲಿ ಪರಿಚಯ ಮಾಡ್ಕೊಂಡು ಸುಮ್ಮನೆ ಅವ್ರು ಮೀಟ್ ಮಾಡ್ದಂಗೆ ಮಾಡಿ ಅನಿಲ್ ಅಂತಿದ್ರು, ಅವ್ರಿಗೆ ಹೋಗಿ ಅವ್ರ ಆಫೀಸ್ ನೋಡಿದೆ, ಸುಮ್ಮನೆ ಅವ್ರು ಹೇಳಿದರೆ vaastu ನೋಡಿದೆ.
ಹೌದೌದು ಹೌದು. ಹ್ಞೂ ಕುತೂಹಲ ನಿಮಗೆ. ಹಾಂ. ಹ್ಞೂ ಓಕೆ.
ಅವರು ಆಂಧ್ರ, ನಮ್ಮ ಆಂಧ್ರ ಗುರುಗಳನ್ನ ಅಲ್ಲಿ ಒಬ್ಬರಿದ್ದಾರೆ, ಅವರು ನಾಗೇಶ್ವರರಾವ್ ಅಂತ ಆಂಧ್ರದವರು, ಅವ್ರ ಥ್ರೂ ಎಲ್ಲ ಸೆಟ್ ಮಾಡೋರು,
ಹಾಂ. ಹ್ಞೂ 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 ಪಕ್ಕ ವಾಸ್ತುಗೆ ಕೂರಿಸ್ಕೊಂಡವ್ರೆ.
ಪರ್ಫೆಕ್ಟ್ ಅವರು. ಇದೆಲ್ಲ ಆಯಿತಾ. ಅವ್ರ ಮೂಲ ಸ್ಥಾನ ಎಲ್ಲಿ ಅಂದರೆ ನಿಮ್ಮ ಮನೆ. ಈಗ ನೀವು ಇಲ್ಲಿದ್ದೀರ, ಹೊಸಕೋಟೆಯಲ್ಲಿದ್ದೀರ ಅಂದ್ಕೊಳ್ಳಿ, ನಿಮ್ಮ ಸ್ವಂತ ಊರು ಯಾವುದೋ ಒಂದು ಬರುತ್ತೆ ವಿಲೇಜು, ಅಲ್ಲಿ ನಿಮ್ಮ ಮನೆ ಹೆಂಗಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಲೈಫು.
ಹ್ಞೂ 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 ಹೌದು.
ಬೇರೆ ಆಲ್ದ ಮರ ಬೇರೆ ಇದ್ದಂಗೆ ಊರು ಬಿಡ, ಆ ಊರಲ್ಲಿ ಚೆನ್ನಾಗಿದ್ದರೆ ಅದರ ಪ್ರತಿಫಲ ನಿಮಗೆ ರಿಫ್ಲೆಕ್ಟ್ ಹೊಡಿತಾ ಇರ್ತದೆ,
ಬುಡ ತಳ. ಹ್ಞೂ ಸೊ ನಾವೆಲ್ಲಿದ್ದರೂ ಅದರದ್ದೊಂದು ಕನೆಕ್ಷನ್ ಇಟ್ಕೊತದೆ.
ಕನೆಕ್ಷನ್ ಇರ್ತಾ ಇರ್ತದೆ.
ಓಕೆ.
ನಾನು ಫಾರಿನೆಲ್ಲ vaastu ಮಾಡಿದ್ದೀನಿ, ಫಾರಿನವರು, ಫಾರಿನಲ್ಲಿರೋರಿಗೆ ಇಲ್ಲಿಂದ ನಾನು ಸ್ಕೆಚ್ ಕಳಿಸಿದ್ದೀನಿ, ಮನೆ ಚೇಂಜಸ್ ಮಾಡಿಸಿದ್ದೀನಿ, ಎಲ್ಲ ಅದ್ಭುತ ಚೆನ್ನಾಗಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ
ನಾನು ನೈಟ್ ಫೋನ್ ಮಾಡ್ತಾರೆ 1:30ಗೆಲ್ಲ ಬರೋ ಕಾಲ ಅಂದರೆ ಅವರೇ, ಫಾರಿನವರೇ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಅವರೇ.
ದುಬೈಯಲ್ಲಿ ಮಾಡಿಸಿದ್ದೀನಿ.
ಓಕೆ. ಹ್ಞೂ
ಮುಸ್ಲಿಮ್ಸ್ ಇನ್ಕ್ಲೂಡಿಂಗ್ ಮುಸ್ಲಿಮ್ಸ್ vaastu ನಂಬ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ HSR ಲೇಔಟಲ್ಲಿ ಮಾಡಿದ್ದೀನಿ, HBR ಲೇಔಟಲ್ಲಿ ಮಾಡಿದ್ದೀನಿ. ನಾನು ಅದನ್ನೇ ಕೇಳಿದೆ, ಸರ್ ನೀವೇನು ಸರ್ vaastu ಇದೆ ಸರ್ ಅಂತ. ಅವರು vaastu ಇದೆ ಸರ್, ನಾವು ಅನುಭವಿಸ್ತಿದ್ದೀವಿ ಸರ್, ಆ ಮನೇಲಿದ್ದಾಗ ಹಿಂಗಿತ್ತು, ಈ ಮನೇಲಿದ್ದಾಗ ಹಿಂಗಿತ್ತು, ಈ ಮನೇಲಿ ನಮ್ಮ ಅಪ್ಪನಿಗೆ ಹಿಂಗಾಯಿತು ಹಿಂಗಾಯಿತು ಅಂತ ಅವರೇ ಹೇಳ್ತಾರೆ.
ಅನುಭವ. ಓಕೆ, ಅನುಭವಕ್ಕೆ ಬಂದಿದೆ.
ಅನುಭವಕ್ಕೆ ಬಂದಿದೆ ಅವ್ರಿಗೆ.
ಹ್ಞೂ
ಅವರು ತುಂಬ ಜನ ಮುಸ್ಲಿಮ್ಸು ಸೋದರರು, ಕ್ರಿಶ್ಚಿಯನ್ಸ್ಗೆ ಮಾಡಿದ್ದೀನಿ vaastu.
ನೋಡಿ. ಹ್ಞೂ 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 ಹ್ಞೂ
ನಮ್ಮವ್ರಿಗೆ ಸ್ವಲ್ಪ ದುರಹಂಕಾರ ನಂಬಲ್ಲ, ಹಿಂದೂಗಳಿಗೆ ಸ್ವಲ್ಪ ಗರ್ವ ಏನೋ ಒಂದು ಅಂತಾರಲ್ಲ.
ಅಂದರೆ ಅದರಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಕೆಲವೊಂದು ಅದರಲ್ಲಿ ಫೇಕ್ ಇರ್ಬೋದು, ಎಲ್ಲವೂ ಸತ್ಯ ಅಂತ ನಾವು ಹೇಳೋಕ್ಕಾಗಲ್ಲ.
ಹಾಂ ಹೌದು, ಇಲ್ಲ vaastu ಬಿಸ್ನೆಸ್ ಮಾಡ್ತಾಯಿದ್ದಾರೆ.
ಕೆಲವೊಂದು ಏನೋ ಒಂದು ಮಿಸ್ಟೇಕ್ ಇರ್ಬೋದು.
ನಾನಂತೂ ಬಿಸ್ನೆಸ್ಗೆ ಬಂದಿಲ್ಲ, ನನಗೆ ಬಿಸ್ನೆಸ್ಸು ಬೇಡ ಬೇಡ, ದೇವರು ಕೊಟ್ಟಂಗೆ ಇದ್ದಾನೆ.
ಹ್ಞೂ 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 ಬಟ್ ಅದ್ರದ್ದು ಏನೈತೆ ಒಂದು.
ನನಗಿರೋದು ಒಬ್ಬನೇ ಮಗ.
ಹಾಂ.
ನಾನೇಂದು ನಾನು ದುಡಿಯೋಕ್ಕೆ ಅಂತ ಕೋಟಿಗಟ್ಟಲೆ ದುಡಿಯೋಕೆ ಮಾಡಲ್ಲ.
ಹ್ಞೂ
ನಾನು ಜನರಿಗೆ ಒಳ್ಳೇದಾಗಬೇಕು. ನಾನು ಪಟ್ಟಿರೋ ಕಷ್ಟ, ನಾನು ಅನುಭವಿಸಿರೋ ನರಕನ ಬೇರೆ ಯಾರಿಗೂ ಬೇಡ.
ಹ್ಞೂ ಹ್ಞೂ
ಸುಮ್ಮನೆ ಸಿಂಪಲ್ಲು, 1 ಕೋಟಿ 2 ಕೋಟಿ ಮನೆ ಕಟ್ತೀರ, 10,000 20,000 ಮಕ ನೋಡಿ ವಾಸ್ತುನ ಕೆಡಿಸ್ಕೊಂಡು ನಿಮ್ಮ ಜೀವನಗಳನ್ನು ಹಾಳು ಮಾಡ್ಕೋಬೇಡಿ.
ಹ್ಞೂ ಹೌದು. ಸೊ ಬೆಸ್ಟ್ ಇದು. ಹ್ಞೂ ಹ್ಞೂ
ನಾನಿದ್ದೀನಿ, ನಿಮಗೆ ಸ್ಕೆಚ್ ಮಾಡಿಕೊಡ್ತೀನಿ, ನಿಮಗೆ ಪ್ಲಾನಿಂಗ್ ಮಾಡಿಕೊಡ್ತೀನಿ.
ಹ್ಞೂ ಸೂಪರ್.
ನಮ್ಮ ಮಗನೇ ಸಿವಿಲ್ ಇಂಜಿನಿಯರು, ಅವನು ಸ್ಕೆಚ್ ಹಾಕ್ತಾನೆ.
ಹ್ಞೂ ಹ್ಞೂ
ನಾನು vaastu ಸ್ಕೆಚ್ ಹಾಕ್ಕೊಟ್ರೆ ಅವನು ಇಂಜಿನಿಯರ್ ಸ್ಕೆಚ್ ಹಾಕ್ಕೊಡ್ತಾನೆ, ಕಂಪ್ಯೂಟರ್ ಪ್ಲಾನ್ ಹಾಕ್ಕೊಡ್ತಾನೆ, ವಿಸಿಟಿಂಗ್ ಕೊಡ್ತೀವಿ, ಹೆದರಬೇಡಿ.
ಕಂಪ್ಯೂಟ್ರಲ್ಲಿ ಪ್ಲ್ಯಾನ್ ಮಾಡಿ ಕೊಡ್ತಾರೆ. ಹ್ಞೂ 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 ಹ್ಞೂ
ಬೇರೆ ವಾಸ್ತುವರೆಲ್ಲ 50,000 60,000 30,000 50 ತೊಗೊತಾರೆ.
ಹ್ಞೂ
ಹಾಗೆ ನಾವು ಎದುರಿಸೋರಲ್ಲ.
ಲಿಮಿಟೆಡ್.
ನಮಗೆ ಏನು ಬೇಕೋ ನಾನು ಸರ್ವೀಸ್ಗೆ ಮಾತ್ರ ಚಾರ್ಜ್ ಕೊಡಿ ಅಷ್ಟೇ.
ಹ್ಞೂ.
ನಾವು ನಿಮ್ಮನ್ನು ಬಗದು ತಿನ್ನೋರಲ್ಲ, ನಾವು ನಮಗೆ ಬೇಕಾಗಿಲ್ಲ.
ಬೆಸ್ಟ್ ಬೆಸ್ಟ್ ಇದು.
ನಾನೊಂದು ಸರ್ವೀಸು ನನ್ನನ್ನು ನೆನೆಸ್ಕೋಬೇಕು.
ಹ್ಞೂ.
ಒಂದು ಮನೇಲಿದ್ದಾಗ ಸ್ವಲ್ಪ ಅಂಥವು ಮಹಾನುಭಾವರು ಮಾಡಿಕೊಟ್ರು ನನಗೆ ಮನೆ ಅಂತ.
ಹೌದು. ಹ್ಞೂ
ನನಗೆ ಈಗ ನನಗೆ ದೊಡ್ಡ ದೊಡ್ಡವ್ರ ಮನೆಗಳು ಮಾಡ್ತಾಯಿದ್ದೀನಿ, ನಾನು ಹೆಸರುಗಳೆಲ್ಲ ಹೇಳಲ್ಲ.
ಹ್ಞೂ ಹ್ಞೂ. ಬೇಡ. ಹ್ಞೂ
ಈಗ ನಾನು ನಮ್ಮ ಬಾಲಕೃಷ್ಣ ಅವ್ರ ಆಫೀಸು ಹಿಂದೂಪುರದಲ್ಲಿ MLA ಅವರು, ಅವ್ರ ಆಫೀಸ್ ನಾನೇ ವಾಸ್ತು ಮಾಡಿದ್ದು, ನಾನೇ ಚೇಂಜ್ ಮಾಡಿದ್ದು.
ಹ್ಞೂ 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 ಹ್ಞೂ.
ಅವ್ರ ಹೈದ್ರಾಬಾದ್ ಮನೆಗೂ ನಾನೇ ಪ್ಲ್ಯಾನಿಂಗ್ ಕೊಟ್ಟಿದ್ದೀನಿ. ದೊಡ್ಡ ದೊಡ್ಡವ್ರಿಗೆ ಶಿವಣ್ಣನ ಮನೆ ಹೇಳಿದ್ದೀನಿ, ಸ್ವಿಮ್ಮಿಂಗ್ ಪೂಲೆಲ್ಲ ಕ್ಲೋಸ್ ಮಾಡಿಸಿದ್ದೀನಿ.
ಸೂಪರ್. ಹ್ಞೂ. ಆ ತೋಟದ ಮನೆ ರೀಸೆಂಟ್ ಕಟ್ಟಿದ್ರು.
ಹೌದೌದು, ಇಲ್ಲಿ ಮನೆ ಟೆಕ್ಪರ್ ಮನೆಯೂ ಸ್ವಿಮ್ಮಿಂಗ್ ಪೂಲ್ ಕ್ಲೋಸ್ ಮಾಡಿದ್ದಾರೆ, ಅಲ್ಲಿ ಆ ಮನೆಗೂ ಇದು ಮಾಡಿದ್ದಾರೆ.
ಹಾಂ. ಹ್ಞೂ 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 ಹ್ಞೂ
ಹಾಗೆ ದೊಡ್ಡ ದೊಡ್ಡವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ.
ಹ್ಞೂ
ನಮ್ಮ ಗುರುಗಳು ಗಂಗಾಧರ್ ಸರ್ ಕರ್ಕೊಂಡು ಎಲ್ಲರ ಮನೆ ಸುತ್ತಿದ್ದೀನಿ ನಾನು.
ಹ್ಞೂ.
ರವಿಚಂದ್ರನ್ ಸರ್ ಮನೆಗೆ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಮನೆಗೆ, ಎಲ್ಲರೂ ಚೆನ್ನಾಗಿರ್ಬೇಕು ನಮ್ಮವರು.
ಹೌದು, ತುಂಬ ಒಳ್ಳೆಯ ಒಂದು.
ನಮ್ಮ ಪ್ರೊಡ್ಯೂಸರ್ ಚೆನ್ನಾಗಿರ್ಬೇಕು. ಒಬ್ಬ ಪ್ರೊಡ್ಯೂಸರ್ ಚೆನ್ನಾಗಿದ್ದರೆ 100 ಜನಕ್ಕೆ ಊಟ ಕೊಡ್ತಾನೆ.
ಅಲ್ಲ, ಇಂಥವ್ರು ದೊಡ್ಡವ್ರು ಒಬ್ಬರು ಚೆನ್ನಾಗಿದ್ದಾಗ ಅವರು ಸಾವಿರಾರು ಜನಕ್ಕೆ ಅದು ಹೆಲ್ಪ್ ಆಗುತ್ತೆ.
ಹೌದು, ಈಗ ರವಿ ಸರ್ ಒಬ್ಬರು ಚೆನ್ನಾಗಿದ್ದಾರೆ, ರವಿಚಂದ್ರನ್ ಸಾರು ಸಾವಿರಾರು ಜನಕ್ಕೆ ಊಟ ಕೊಡ್ತಾರೆ ಅವರು.
ಹೌದು ಹೌದು.
ಸಾವಿರಾರು ಜನಕ್ಕೆ ಒಳ್ಳೆ ಸಿನಿಮಾ ಮಾಡ್ತಾರೆ ಅದ್ಭುತವಾಗಿ.
ಹ್ಞೂ
ಅಂಥವ್ರನ್ನ ರೆಡಿ ಮಾಡಬೇಕು ಅಂತೇಳಿ ನಮ್ಮ ಗುರುಗಳನ್ನ ಕರ್ಕೊಂಡು ನಾನು ಕುಮಾರಣ್ಣ ಆಫೀಸ್ಗೆ ಹೋಗಿದ್ದೀನಿ.
ಹ್ಞೂ ಹ್ಞೂ.
JDS office ಖಾಲಿ ಮಾಡಿಸಿದ್ದೆ ನಾವು, ಗಲಾಟೆ ಮಾಡಿ ಬೇಡ ಅಂತ. ಅದು ತ್ರಿಕೋನ, 3 ಕೋನ.
ಅದ ಎರಡು ಕಡೆ ರಸ್ತೆ ಸೆಂಟ್ರಲ್ಲಿ ಅದು ಸಿಕ್ಕಾಕೊಂಡ್ಬಿಟ್ಟಿತ್ತು.
ಹೌದು ಹೌದು, ನಮ್ಮ ಗುರುಗಳನ್ನ ಕರ್ಕೊಂಡು ನಾನೇ ಕುಮಾರಣ್ಣ ಹತ್ರ ಹೋಗಿ ಹೇಳಿ ಖಾಲಿ ಮಾಡಿಸಿದ್ವು.
ಹ್ಞೂ
ಅದು ಇನ್ನೊಂದು ಗೆಸ್ಟ್ ಹೌಸ್ ಖಾಲಿ ಮಾಡಿಸಿದ್ದು ನಾವೇ.
ಹ್ಞೂ
ಅಲ್ಲಿ ಹೇಳಿದ್ದು ಹೋಗಿ ಅಣ್ಣ, ನಾನು ತುಂಬ ಕ್ಲೋಸ್ ಕುಮಾರಣ್ಣ.
ಹ್ಞೂ ಹ್ಞೂ
ನಮ್ಮ ಅವ್ರ ಫೈನಾನ್ಸರ್ ಇದ್ದಾಗಿಂದ ನಮಗೆ ಅವ್ರ ಹತ್ರ ತುಂಬ ಫೈನಾನ್ಸ್ ಮಾಡ್ತಿದ್ವು ಅವಾಗ.
ಹ್ಞೂ ಹ್ಞೂ.
ನಮ್ಮ ಸಿನಿಮಾಗಳಿಗೆ ಡಿಸ್ಟ್ರಿಬ್ಯೂಟ್ರ್ ಆಗಿದ್ದರು, ಎಕ್ಸಿಬ್ಯೂಟ್ರ್ ಆಗಿದ್ದರು.
ಸಿನಿಮಾಗೆ. ಹ್ಞೂ
ಆವಾಗಿಂದ ನನ್ನ ಪರಿಚಯ ಚೆನ್ನಾಗಿ.
ಹ್ಞೂ.
ಅವ್ರು ನಾನಂತೂ ಜಗಳನೇ ಮಾಡ್ತೀನಿ ಹೋಗಿ ಒಪ್ಸ್ಬಿಟ್ಟು ಬೇಡಣ್ಣ JD office first ಖಾಲಿ ಮಾಡಿರಿ ಖಾಲಿ ಮಾಡಿರಿ ಅಂತ ಖಾಲಿ ಮಾಡಿಸಿದ್ದೆ ನಾವು ಅಲ್ಲಿಂದ.
ಒಪ್ಪಿಸ್ತಾ ಇದ್ರಿ. ಹ್ಞೂ
ಹಾಗೆ ಒಂದೊಂದೊಂದೊಂದೇ ನಮ್ಮ ಅನುಭವಿಸಿದ್ದೀನಿ ಆವಾಗಿಂದ 2003ಯಿಂದ ದೊಡ್ಡ ದೊಡ್ಡವ್ರಿಗೆಲ್ಲ ರಿಸಲ್ಟ್ ಬಂದಿದೆ.
ಹ್ಞೂ.
ಅದಕ್ಕೆ ನಾನು ಯಾಕೆ ಹೇಳ್ಬಾರ್ದು ಪಬ್ಲಿಕ್ಗೂ ಪಾಪ, ಬರೀ ನಾನು VIPಗಳಿಗೆ ಹೇಳ್ತಾಯಿದ್ದೀನಿ,
ಹೌದು. ಇದು ಸೊ ಹಂಗಾಗಿ ಇದು ಸಾಮಾನ್ಯ ಜನಕ್ಕೂ ತಲುಪಲಿ.
ತಲುಪಲಿ, ಎಲ್ಲರಿಗೂ ಒಳ್ಳೇದಾಗಲಿ ಪಾಪ.
ಸೂಪರ್, ಒಳ್ಳೆ ಆಲೋಚನೆ.
ಈಗಿನ ಯಂಗ್ಸ್ಟರ್ಸಿಗೆ ಚೆನ್ನಾಗಿ, ನಾನು ಮೇಯ್ನ್ ಯಂಗ್ಸ್ಟರ್ಸು ಅವರು ತಪ್ಪು ದಾರಿಗೆ ಹೋಗ್ತಾಯಿದ್ದಾರೆ, ಮದುವೆ ಆಗ್ತಾಯಿಲ್ಲ, ಜಾಬ್ಗಳು ಸಿಗ್ತಾಯಿಲ್ಲ, ಎಲ್ಲಂದರೆ ಅಲ್ಲಿ ಅದು ಅಂದರೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಆನ್ಲೈನ್ ಗೇಮ್ಸ್ಗೆ ಹೋಗ್ತಾಯಿದ್ದಾರೆ, ಲಕ್ಷಾಂತರ ರೂಪಾಯಿ ಗೇಮ್ಸಲ್ಲಿ ಕಳೀತಾ ಇದ್ದಾರೆ, ಅಡಿಕ್ಷನ್ನು, ತಂದೆ ತಾಯಿಯ ಎದುರುಕೊಂಡು ಜಮೀನು ಮಾರಿಕೊಡ್ತಾವ್ರೆ, ಸಾಲಗಳು ತೀರಿಸ್ತಾವ್ರೆ, ಕಳ್ಕೊತಾ ಇದ್ದಾರೆ.
ಹಾಂ, ಅವ್ರು ಯಾಕಂದರೆ ಅವ್ರ ಜೀವನ ಮೇಯ್ನಾಗಿ ಏಜ್ ಇದ್ದಾಗ ಅವರು ಬೆಳಿಬೇಕು. ಹ್ಞೂ. ಹೌದು. ಟೆನ್ಷನ್ ಜೀವನ. ಹಾಂ, ಅಡಿಕ್ಷನ್ಗಳು ಜಾಸ್ತಿ ಆಗಿದೆ. ಹೌದು. ತುಂಬ ಜಮೀನುಗಳು ಆಲ್ಮೋಸ್ಟ್ ಕಳ್ಕೊಂಬಿಟ್ಟವ್ರೆ ಈಗ.
ಅದಕ್ಕೆ ಆ ಯಂಗ್ಸ್ಟರ್ಸ್ಗೋಸ್ಕರ ಆ ಯುವಕರು ಒಳ್ಳೇದಾಗಬೇಕು.
ಹ್ಞೂ
ನಾಳೆ ನಮ್ಮ ಭಾರತದ ಶಕ್ತಿಯ ಹೋಗಿ ಯುವಕರು, ಅದು ಬರೀ ಬರೀ ಹಿಂದೂ ಯುವಕರು ಮಾತ್ರ ಹಾಳಾಗ್ತಾರೆ.
ಹ್ಞೂ
ಅದು ಬೇರೆಯವ್ರು ಯಾರೂ ಕೆಟ್ಟ ದಾರಿಗೆ ಹೋಗ್ತಾ ಇಲ್ಲ, ಅವರು ಡ್ರಿಂಕ್ ಮಾಡಲ್ಲ, ಬೇರೆ ಕೆಲಸಗಳಿಗೆ ಹೋಗಲ್ಲ.
ಹ್ಞೂ. ಹೌದು. ಹ್ಞೂ.
ನಮ್ಮ ಹಿಂದೂ ಧರ್ಮದ ಹುಡುಗರೇ, ನಮ್ಮ ಹುಡುಗರು ಹಾಳಾಗ್ತಾ ಇರೋದು, ಅವ್ರನ್ನೆಲ್ಲ ತಡಿಬೇಕು.
ಸೊ ಫ್ಯೂಚರು ಡ್ಯಾಮೇಜ್ ಆಗುತ್ತೆ.
ಫ್ಯೂಚರ್ ಡ್ಯಾಮೇಜ್ ಆಗುತ್ತೆ. ಲಾಸ್ಟಿಗೆ ನಮ್ಮ ಎಲ್ಲ ನಾನು ನೋಡ್ತಾ ಇರೋದು ಈಗ 30-32 ವರ್ಷ ಹುಡುಗರು ಸರ್, ಒಂದೊಂದು ಊರಿಗೆ 20-20 ಜನ ಹುಡುಗರಿದ್ದಾರೆ, ಹುಡುಗಿರಿಲ್ಲ.
ಹ್ಞೂ.
ಇವರಿಗೆಲ್ಲ ಏನು ಯಾರೂ ಹೆಣ್ಣು ಕೊಡ್ತಾ ಇಲ್ಲ ರೈತರ ಮಕ್ಕಳಿಗೆ, ಎಲ್ಲ ಬರೀ ಸಾಫ್ಟ್ವೇರು ಅಲ್ಲೇ ಇಲ್ಲೇ ಮೇಲೆ ಬೇಕು, ಎಲ್ಲಿ ಸಿಗ್ತಾರೆ ಹೇಳಿ?
ಹ್ಞೂ. ಸೊ ಕಷ್ಟ ಆಗುತ್ತೆ.
ಹೀಗೆ ನಮ್ಮ ದೇಶ ತುಂಬ ಇದ್ರ ಬಗ್ಗೆ ಯಾರೂ ಯೋಚನೆ ಮಾಡ್ತಾಯಿಲ್ಲ. ನಾನು ತುಂಬ ಬಡ್ಕೊತಾ ಇದ್ದೀನಿ ಯುವಕರಿಗೆ, ಅವರು ವಾಸ್ತು ಸರಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಈಗ ನಾನೆಲ್ಲ ಒಂದು ಊರಿಗೆ ಹೋಗ್ತೀನಿ, ಕೇಳ್ತೀನಿ, ಅವನು ಕೇಳಿ ಅಕ್ಕಪಕ್ಕ ನಮ್ಮ ಫ್ರೆಂಡ್ ಇನ್ನೂ ಮದುವೆ ಆಗಿಲ್ಲ, 30 ವರ್ಷ ಆಯಿತು ಅಂದರೆ ಉಚಿತವಾಗಿ ಹೋಗಿ ಅವನ ಪಕ್ಕದ ಮನೆ ನೋಡಿ ಅವ್ನಿಗೆ ಹೇಳ್ಬಿಟ್ಟು ಬಂದಿರ್ತೀನಿ.
ಅಕ್ಕಪಕ್ಕ ಇರೋರು. ಹ್ಞೂ ಹ್ಞೂ ಹ್ಞೂ. ಸಜೆಷನ್ಸ್.
ನಿಮ್ಮ ಮನೆಯಲ್ಲಿ ನಿಮ್ಮ ಮಗುಗೆ ಮದುವೆ ಆಗಿಲ್ಲ ಅಂದರೆ, ನಿಮ್ಮ ಮನೆಯಲ್ಲಿ ದಕ್ಷಿಣ ವಿಂಡೋ ಇಲ್ಲ ಅಂದರೆ, ಅಡುಗೆ ಮನೆಯಲ್ಲಿ ದಕ್ಷಿಣದಲ್ಲಿ ನಿಮ್ಮ ಮನೇಲಿ ಮದುವೆ ಲೇಟು,
ಹ್ಞೂ ಹ್ಞೂ ಹ್ಞೂ
30 ವರ್ಷ ಆದರೂ ಆಗಲ್ಲ, 32 ವರ್ಷ ಆಗಲ್ಲ.
ಹ್ಞೂ.
ಅಂದರೆ ಮನೆಯಲ್ಲಿ ಫಂಕ್ಷನ್ ನಡೆಯೋ ಇದಿರಲ್ಲ, ಅಲ್ಲಿ ಶುಭ ಕಾರ್ಯಗಳಿಗೆ ಅಲ್ಲಿ ಎನರ್ಜಿ ಇರಲ್ಲ.
ಶುಭ ಕಾರ್ಯಗಳಿಲ್ಲ.
ದಕ್ಷಿಣದ ಎನರ್ಜಿ ಬಂದರೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು, ಜನ ಬರೋದು ಹೋಗೋದು, ಒಂದು ಕನೆಕ್ಷನ್ನು ಒಂದು ಇದು ಆಗೋದು.
ಹಾಂ, ಕನೆಕ್ಷನ್.
ದಕ್ಷಿಣ ಇಲ್ಲಾಂದರೆ ಮುಗಿದಾಯ್ತು.
ಹ್ಞೂ.
ಒಂದು ಒಂದು ಅಲ್ಲಿ ಲೈಟಿಂಗ್ ಪವರ್ ಅದು, ಪ್ರಕೃತಿಯ ಲೈಟಿಂಗ್ ಪವರ್ ಅದು ನಿಮ್ಗೆ ಕೊಡುತ್ತೆ.
ಸೊ ಇದೆಲ್ಲ ಇಂಪಾರ್ಟೆಂಟ್ ಇದೆ. ಹ್ಞೂ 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 ಹ್ಞೂ
ಅಲ್ಲಿನ ಎನರ್ಜಿ ನಿಮ್ಮ ಮನೆಗೆ ಸಂಬಂಧ ಬೆಳೆಸೋದು ಬರುತ್ತೆ, ವ್ಯವಹಾರದ ಬರುತ್ತೆ.
ಹ್ಞೂ.
ಸಂಬಂಧ ಅಂದರೆ ಇದೆ ನಿಮಗೂ ನಮಗೂ ಮದುವೆಗಳ ಸಂಬಂಧ ಆಗೋದು.
ಸೊ ಈ ಥರ.
ಈ ಥರದ್ದು ನಾನು ಸಾವಿರಾರು ಮನೆಗಳು ನೋಡಿದ್ದೀನಿ
ಹ್ಞೂ. ಸೂಪರ್, ಒಳ್ಳೆ ವಿಚಾರಗಳಿವೆಲ್ಲ.
ಆ ಥರ.
ಅಂದರೆ ಈಗ ನೀವು ಫೀಲ್ಡಲ್ಲಿ ಹೋದ್ಮೇಲೆ ಕೆಲವೊಂದಷ್ಟು ಡ್ಯಾಮೇಜ್ಗಳನ್ನ ನೀವು ನೋಡಿರೋ ರೆಗ್ಯುಲರ್ ಮಿಸ್ಟೇಕ್ಗಳು.
ನಾನು
ಸೊ ಪ್ರತಿ ಮನೆಗಳಲ್ಲಿ ಏನು ಈಗ ಬಾತ್ರೂಮ್ಗಳೊಂದು ಜಾಯಿನ್ ಆಗಿಬಿಟ್ಟಿದ್ದಾವೆ ಮನೆಗೆ, ಅದು ಒಂದು ಮಿಸ್ಟೇಕು.
ಸರ್ ಜಾಸ್ತಿ ಹೌದು ಹಾಗೆ ಮಾಡ್ತಾರೆ. ಇನ್ನೊಂದು ಮೆಟ್ಲು ಸರ್, ಎಲ್ಲಿ ನೋಡಿದ್ರು ವಾಯುಮೂಲೆ ಮೆಟ್ಲು ಹಾಕಿರ್ತಾರೆ, ಮನೆ ಒಳಗಡೆ ಇರ್ತದೆ, 3 ಅಡಿ ಒಳಗಡೆ ಮೆಟ್ಲು 4 ಕಡೆ ಆಚೆ ಇರುತ್ತೆ, ಅಂದರೆ ವಾಯುಮೂಲೆ ಬೆಳೆದಂಗೆ.
ಹ್ಞೂ ಹ್ಞೂ. ಹೌದು, ಆ ಮೆಟ್ಲು ಸೇರಿಬಿಡ್ತಿಲ್ಲ ಬೆಳೆದಂಗೆ.
ಯಾವಾಗಲೂ ಮನೆ ಒಳಗಡೆ ಸೇರಿಸ್ಕೋಬೇಕು, ಆಯಾ ಒಳಗಡೆ ಮೆಟ್ಲು, ಆಯಾ ಒಳಗಡೆ ಮೆಟ್ಲಿರಬೇಕು.
ಹಾಂ ಹಾಂ. ಹ್ಞೂ
ಯಾರೂ ಮಾಡಲ್ಲ, ಮನೆ ಸ್ಕ್ವೇರ್ ಮಾಡ್ಕೊಂಬಿಡ್ತಾರೆ, ಆಚೆ ಕಡೆ ಮೆಟ್ಲು 5 ಅಡಿ 2.5 ಅಡಿ ಹತ್ತಕ್ಕೆ 2.5 ಅಡಿ ಇಳಿಯೋಕ್ಕೆ ಮಾಡಿಕೊಂಡು ಬೆಳೆಸ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅಗ್ನಿಮೂಲೆಯಲ್ಲಿ ಅಷ್ಟೇ, 2.5 ಅಡಿ ಹತ್ತಕ್ಕೆ 2.5 ಅಡಿ ಇಳಿಯೋಕೆ ಮಾಡಿಬಿಟ್ಟು ಅದ್ರ ಕೆಳಗಡೆ ಬಾತ್ರೂಮಾಗಿ ಮುಗಿದೋಯ್ತು. ಮಿಸ್ಟೇಕ್ ಕಾಂಪೌಂಡ್ ಇಲ್ಲ, ಕಾಂಪೌಂಡ್ ಇಲ್ಲ ಅಂದರೆ ಮನೆ ಹೋಯ್ತು, ನಿಮ್ಮ ಮನೆ ಕಟ್ಟಿ ವೇಸ್ಟ್.
ಹಾಂ, ಅಂದರೆ ಕಾಂಪೌಂಡು ಇಂಪಾರ್ಟೆಂಟ್ ಇಲ್ಲಿ.
ನನಗೆ ಬಟ್ಟೆ ಎಷ್ಟು ಮುಖ್ಯ, ನನ್ನ ಮನೆ ಕಾಂಪೌಂಡ್ ಎಷ್ಟು ಮುಖ್ಯ.
ಅಂದರೆ ಮನೆ ದೇಹ ಅಂದರೆ ಬಟ್ಟೆ ಕಾಂಪೌಂಡು ಅಂತ.
ಕಾಂಪೌಂಡು ಮನೆಯೇ ದೇಹ, ಕಾಂಪೌಂಡು ಬಟ್ಟೆ.
ಓಕೆ. ಹ್ಞೂ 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 ಹ್ಞೂ.
ಈ ಬಟ್ಟೆ ಇಲ್ಲ ಅಂದರೆ ನಿನಗೆ ವ್ಯಾಲ್ಯೂನೇ ಇಲ್ಲ. ಈ ಬಟ್ಟೆ ಬಿಚ್ಚಿಬಿಟ್ಟವ್ರು ಬೀದಿಗೆ ಹುಚ್ಚ ಅಂತೀವಿ.
ಸೊ ಇಂಪಾರ್ಟೆಂಟ್ ಐತೆ. ಹೋಗಲ್ಲ, ಯಾರೂ ಹೋಗಲ್ಲ. ಹೌದು.
ಹಾಗೆ ನಾವು ಮನೆ ಕಾಂಪೌಂಡ್ ಇಲ್ಲದ್ರೆ ಮನೆ ಕಟ್ಕೊಳ್ಳೋರು ಹುಚ್ಚರಿದ್ದಂಗೆ ಅಲ್ಲಿ.
ಹ್ಞೂ.
ನೀವು ಸುಮ್ಮನೆ ವೇಸ್ಟ್, ಅಲ್ಲಿದ್ದರೂ ಒಂದೇ ಇಲ್ಲದೇ ಇದ್ದರೂ ಒಂದೇ, ನಿನಗೆ ಮರ್ಯಾದೆ ಇಲ್ಲ.
ಸೊ ಇದು ಅವಶ್ಯಕತೆ ಐತೆ.
ಪ್ರಕೃತಿಯಲ್ಲಿ ಅದಕ್ಕೆ ಮರ್ಯಾದೆ ಇಲ್ಲ.
ಸೂಪರ್, ಒಳ್ಳೆ ವಿಚಾರ ಇದು ಹೇಳಿದ್ರಿ.
ಹೌದು.
ಸೊ ಇನ್ನಷ್ಟು ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡೋಣ ಸರ್.
ಹಾಂ, thank you,
so ವೀಕ್ಷಕರೇ, ಯಾಕಂದರೆ ಒಂದು ಮನೆ ಒಂದು ಹೊಸ ಇದು ಕಾನ್ಸೆಪ್ಟ್ ಅನ್ನೋ ಥರ, ಯಾಕಂದರೆ ಇದಕ್ಕೆ ಮೊದಲು ಇತ್ತೇನೋ ಬಟ್ ನಮಗೆ ಗೊತ್ತಿಲ್ಲ. ಮನೆ ಒಳಗಡೆ ಮಾತ್ರ ವಾಸ್ತು ನೋಡ್ತಾ ಇದ್ದಿದ್ದು, ಬಟ್ ಕಾಂಪೌಂಡು ಕೂಡ ವಾಸ್ತುಗೆ ಇಂಪಾರ್ಟೆಂಟ್ ಐತೆ, ತುಂಬ ಇಂಪಾರ್ಟೆಂಟ್ ಅಂತ ವಾಸು ಸರ್ ಹೇಳ್ತಾವ್ರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
thank you.